ಆ ಶಿಸ್ತನ್ನ ಮೀರಿ ಮಾತನಾಡಿದ ಮೇಲೂ ಕೂಡ ಎಐಸಿಸಿ ಅಧ್ಯಕ್ಷರ ಸೂಚನೆಯ ಮೇಲೂ ಕೂಡ ಟಾರ್ಗೆಟ್ DK Shivakumar ಯಾಕೆ?
ಹೇಳಿದ್ನಲ್ರಿ ನಿಮಗೆ ಆಗ್ಲೇ, ಪ್ರೀತಿ ಜಾಸ್ತಿ ಅಂತ. ಒಳ್ಳೆ ಚೆನ್ನಾಗಾಯ್ತಲ್ಲ. ಈಗ ಒಬ್ರಿಗೆ ಒಳ್ಳೇದಾಗಬೇಕು ಅಂತ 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 ಅಂದಾಗ ಹತ್ತಾರು ಜನ ಪೆಟ್ಟುಗಳು ಬೀಳ್ತಾ ಇರಬೇಕು, ಆಗ ಒಳ್ಳೇದಾಗುತ್ತೆ. ಅದನ್ನ ಒಳ್ಳೇದನ್ನ ಬಯಸ್ತಾ ಇದ್ದಾರೆ, ಅದನ್ನ ನಾವು ತಪ್ಪಾಗಿ ತಿಳ್ಕೋಬಾರ್ದು. ಅವ್ರು ಏನ್ ಹೇಳ್ತಾರೆ ಅದನ್ನ ಪ್ರಸಾದ ಅಂತ ಸ್ವೀಕಾರ ಮಾಡಬೇಕು.
ಸರ್, ತುಂಬಾ ಜಾಸ್ತಿ ಸ್ವೀಕಾರ ಮಾಡಿದ್ರೆ ಹೊಟ್ಟೆ ನೋವು ಬರುತ್ತಲ್ಲ ಸರ್.
ಏನೋ ಏನು ಬರೋದಿಲ್ಲ, ನಾವೆಲ್ಲ ಹಳ್ಳಿಲಿ ಬೆಳೆದವರು, ಎಲ್ಲ ಹಳ್ಳಿಲಿ ಬೆಳೆದವರು.
ಮೌನಾಸ್ತ್ರ ಪ್ರಯೋಗ ಮಾಡ್ತಾರೆ.
ಮೌನ ಯಾಕ್ರಿ, ಮಾತಾಡ್ತಾನೆ ಇದ್ದೀವಿ, ಮಾತಾಡ್ತಾನೆ ಇರ್ತೀವಲ್ಲ ನಾವು. ಯಾವತ್ತೂ ಏನು ಮಾತಿಗೆ ನಿಲ್ಲಿಸಿಲ್ಲ, ನೀವು ಕೇಳಿದ್ದಕ್ಕೆಲ್ಲ ಉತ್ತರ ಹೇಳ್ತೀವಿ.
ಅವ್ರು ಅಷ್ಟೊಂದು ಜೋರಾಗಿ ಗುಡುಗ್ತಾ ಇದ್ದಾರೆ, ತಾವು ಸೈಲೆಂಟಾಗಿ ಉತ್ತರ ಕೊಡ್ತಾ ಇದ್ದೀರಾ, ಅದ್ರ ಅರ್ಥ ಏನು?
ಇಲ್ಲ, ಮಳೆ ಬರೋ ಕಾಲ ಅಲ್ಲ ಇದು.